ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Samruddha alert ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ವೀಕ್ಷಕರೇ, ಇವತ್ತಿನ ಈ ವಿಡಿಯೋದಲ್ಲಿ ಶಿವರಾಮ್ ಕಾರಂತರ ಕುರಿತಾಗಿ ಸಂಕ್ಷಿಪ್ತ ಮಾಹಿತಿಯನ್ನು ನೋಡ್ತಾ ಹೋಗೋಣ. ಇನ್ನೂ ಇಲ್ಲಿವರೆಗೂ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಈಗಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡುವ ಮೂಲಕ ನಾವು ನಮ್ಮ ಚಾನಲ್ನಲ್ಲಿ ಅಪ್ಲೋಡ್ ಮಾಡುವಂತಹ ಎಲ್ಲ ವಿಡಿಯೋಗಳ ನೋಟಿಫಿಕೇಷನನ್ನು ತಾವು ತಪ್ಪದೇ ಪಡೆದುಕೊಳ್ಬೋದು. ಹಾಗೂ ಎಲ್ಲರೂ ಇವತ್ತಿನ ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಬನ್ನಿ ಹಾಗಿದ್ರೆ ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ವೀಕ್ಷಕರೇ, ಶಿವರಾಮ್ ಕಾರಂತರ ಸಾಹಿತ್ಯ ಪರಿಶ್ರಮವು ಅಪಾರವಾದದ್ದು. ಇವರು ಕಡಲ ತೀರದ ಭಾರ್ಗವ, ನಡೆದಾಡುವ ವಿಶ್ವಕೋಶವೆಂದೇ ಪ್ರಸಿದ್ಧರಾಗಿದ್ದಾರೆ. ಇವರು 10 ಅಕ್ಟೋಬರ್ 1902ರಲ್ಲಿ ಶೇಷಕಾಂತ ಹಾಗೂ ಲಕ್ಷ್ಮೀಕಾಂತ್ ಅಥವಾ ಲಕ್ಷ್ಮಮ್ಮ ಈ ದಂಪತಿಗಳ ಮಗನಾಗಿ ಉಡುಪಿ ಜಿಲ್ಲೆಯ ಕೋಟಾದಲ್ಲಿ ಜನಿಸಿದರು. ಇವರ ಪತ್ನಿಯ ಹೆಸರು ಲೀಲಾ ಆಳ್ವ. 1936ರಲ್ಲಿ ಇವರ ವಿವಾಹವಾಗುತ್ತದೆ. ಈ ದಂಪತಿಗಳಿಗೆ ಇಬ್ಬರು ಜನ ಗಂಡು ಮಕ್ಕಳು, ಹರ್ಷ ಮತ್ತು ಉಲ್ಲಾಸ್. ಇನ್ನು ಪುತ್ರಿಯರು ಮಾಳ್ವಿಕಾ ಮತ್ತು ಶ್ಯಾಮ. ಶಿವರಾಮ್ ಕಾರಂತರು ಬರೆದಿರುವಂತಹ ಕಾದಂಬರಿಗಳು ಚೋಮನದುಡಿ, ಮರಳಿ ಮನ್ನಿಗೆ, ಬೆಟ್ಟದ ಜೀವ, ಅಳಿದ ಮೇಲೆ, ಮೂಕಜ್ಜಿಯ ಕನಸುಗಳು ಇವು ಅವರ ಪ್ರಮುಖವಾದ ಕಾದಂಬರಿಗಳಾಗಿವೆ. ಇನ್ನು ಅವರ ಕಥಾ ಸಂಕಲನಗಳು ಹಸಿವು, ಹಾವು, ಕವಿಕರ್ಮ, ಇನ್ನು ಕವನ ಸಂಕಲನಗಳು ರಾಷ್ಟ್ರಗೀತ, ಸುಧಾಕರ ಮತ್ತು ಸೀಳ್ಗವನಗಳು. ಇನ್ನು ಅವರ ಪ್ರವಾಸ ಕಥನಗಳು ಅಬುವಿನಿಂದ ಬರಾಮಕ್ಕೆ, ಅಪೂರ್ವ ಪಶ್ಚಿಮ, ಅರಸಿಕಲ್ಲು, ಪಾತಾಳಕ್ಕೆ ಪಯಣ ಇವು ಅವರ ಪ್ರಮುಖವಾದ ಪ್ರವಾಸ ಕಥನಗಳಾಗಿವೆ. ಇವರು ಬರೆದಿರುವಂತಹ ಆತ್ಮಕಥನಗಳು ಹುಚ್ಚು ಮನಸ್ಸಿನ 10 ಮುಖಗಳು. ಇವರು ರಚಿಸಿರುವ ಪ್ರಮುಖ ಕೃತಿಗಳು ಯಕ್ಷಗಾನ ಬಯಲಾಟ, ಜಾನಪದ ಸಾಹಿತ್ಯ, ಮೈಮನಗಳ ಸುಳಿಯಲ್ಲಿ ಮತ್ತು ಇನ್ನೂ ಮೊದಲಾದವುಗಳಾಗಿವೆ. ಇವರು ರಚಿಸಿರುವಂತಹ ನಾಟಕಗಳು ಹರಟೆ, ಬಾಲ ಸಾಹಿತ್ಯ, ವಿಜ್ಞಾನ ಸಾಹಿತ್ಯ, ನಿಘಂಟು ರಚನೆ. ಶಿವರಾಮ್ ಕಾರಂತರ ಅಪಾರ ಸಾಹಿತ್ಯಕ್ಕೆ ಲಭಿಸಿರುವಂತಹ ಪ್ರಶಸ್ತಿಗಳು 1978ರಲ್ಲಿ ಮೂಕಜ್ಜಿಯ ಕನಸು ಈ ಕಾದಂಬರಿಗೆ ಜ್ಞಾನಪೀಠ ಪ್ರಶಸ್ತಿ ಲಭಿಸಿದೆ. 1959ರಲ್ಲಿ ಯಕ್ಷಗಾನ ಬಯಲಾಟ ಈ ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, 1989ರಲ್ಲಿ ಮೈಮನಗಳ ಸುಳಿಯಲ್ಲಿ ಈ ಕೃತಿಗೆ ಪಂಪ ಪ್ರಶಸ್ತಿ, ಅನಂತರ ಪದ್ಮಭೂಷಣ, ನಾಡೋಜ ಪುರಸ್ಕಾರ ಮತ್ತು 8 ವಿಶ್ವವಿದ್ಯಾಲಯಗಳಿಂದ ಗೌರವ ಡಾಕ್ಟರೇಟ್ ಪ್ರಶಸ್ತಿಗಳು ಇವರಿಗೆ ಸಂದಿವೆ. ಇವರು 1955ರಲ್ಲಿ ಮೈಸೂರಿನಲ್ಲಿ ನಡೆದ 37ನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ದರು. ಶಿವರಾಮ್ ಕಾರಂತರ ಕುರಿತಾಗಿ ಇನ್ನೊಂದು ಮಹತ್ವವಾದ ವಿಷಯ, ಯಕ್ಷಗಾನದ ಕ್ಷೇತ್ರದಲ್ಲಿ ಇವರಿಗೆ ಆಸಕ್ತಿ ಬರಲು ಕಾರಣೀಕರ್ತರಾದ ಗುರುಗಳೆಂದರೆ ಮಸಳಿ ಸುಬ್ಬರಾಯರು. ಶಿವರಾಮ್ ಕಾರಂತರು ಕಾದಂಬರಿಗಾರ, ನಾಟಕಗಾರ, ಲೇಖಕ, ಸಂರಕ್ಷಣಾವಾದಿಯಾಗಿದ್ದರು. ಈ ರೀತಿಯಾಗಿ ಕನ್ನಡ ಸಾಹಿತ್ಯಕ್ಕೆ ಅವರು ಕೊಡುಗೆಯನ್ನು ನೀಡಿದ್ದಾರೆ ಹಾಗೂ ಅನೇಕ ಪತ್ರಿಕೆಗಳಿಗೂ ಸಹ ಲೇಖಕರಾಗಿ ಕಾರ್ಯವನ್ನು ನಿರ್ವಹಿಸಿದ್ದಾರೆ. ಅಷ್ಟೇ ಅಲ್ಲದೆ ಇವರು ನವೋದಯ ಸಾಹಿತ್ಯ ಚಳುವಳಿಯ ಲೇಖಕರಾಗಿದ್ದಾರೆ. ಇವರು ಒಟ್ಟು 427 ಪುಸ್ತಕಗಳನ್ನು ಬರೆದಿದ್ದಾರೆ. ಅದರಲ್ಲಿ ಒಟ್ಟು ಕಾದಂಬರಿಗಳು 47. ಇನ್ನು ಇವರ ಮರಣ 9 ಡಿಸೆಂಬರ್ 1997ರಲ್ಲಿ ನಿಧನರಾದರು. ಇವರು ನಿಧನರಾದ ಸ್ಥಳ ಮಣಿಪಾಲ್. ವೀಕ್ಷಕರೇ, ನೋಡಿದ್ರಿ ಅಲ್ವಾ, ಇದಿಷ್ಟು ಶಿವರಾಮ್ ಕಾರಂತರ ಸಂಕ್ಷಿಪ್ತ ಮಾಹಿತಿಯಾಗಿತ್ತು. ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟವಾಗ್ತಾ ಇದ್ದಲ್ಲಿ ವಿಡಿಯೋಗೆ ಲೈಕ್, ಶೇರ್, ಕಮೆಂಟ್ ಮಾಡುವ ಮೂಲಕ ತಮ್ಮ ಅಭಿಪ್ರಾಯವನ್ನು ತಿಳಿಸಿ. ಮತ್ತೆ ಇನ್ನೊಂದು ವಿಶೇಷ ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿಯಾಗ್ತೀವಿ. ನಮಸ್ಕಾರ.